ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಡಿಗ್ರಿ, ಮಾಸ್ಟರ್ಸ್ ಮಾಡಿ ಉದ್ಯೋಗದ ಅವಕಾಶಗಳಿಗೆ ಹುಡುಕಾಟ ನಡೆಸಿರೋರಿಗೆ ಈಗ ಅಮೆರಿಕ ಪ್ರವೇಶ ಅದೃಷ್ಟದ ಆಟದಂತಾಗಿದೆ. ಎಲ್ರಿಗೂ ಜರ್ಮನಿ, ಆಸ್ಟ್ರೇಲಿಯಾ ಅಥವಾ ಯುರೋಪ್ನ ರಾಷ್ಟ್ರಗಳಲ್ಲಿ ಅವಕಾಶ ಸಿಗದೆ ಹೋಗಬಹುದು. H-1B ಸೇರಿದಂತೆ ಬಹುತೇಕ ಎಲ್ಲ ವೀಸಾಗಳ ಮೇಲೆ ನಿಯಮಗಳು ಕಠಿಣ ಆಗ್ತಾ ಇವೆ. ಇದೇ ವೇಳೆ ಜಾಗತಿಕ ಪ್ರತಿಭೆಗಳನ್ನ ಸೆಳೆಯೋಕೆ ಚೀನಾ ಕೆ ವೀಸಾ ಶುರು ಮಾಡ್ತಿರೋದಾಗಿ ಪ್ರಕಟಿಸಿದೆ. ಹಾಗೆ ಚೀನಾದ ಯೂನಿವರ್ಸಿಟಿಗಳಲ್ಲಿ ಸಂಶೋಧನೆ, ಮಾಸ್ಟರ್ ಡಿಗ್ರಿ ಮಾಡೋಕೆ ಹೆಚ್ಚಿನ ಅವಕಾಶಗಳನ್ನ ಕೊಡಲಾಗ್ತಿದೆ. ಈ ನಡುವೆ ದಕ್ಷಿಣ ಕೊರಿಯಾ ಸರ್ಕಾರ ಕೂಡ ಪ್ರತಿಭೆಗಳನ್ನ ತನ್ನತ್ತ ಸೆಳೆಯೋಕೆ ಹೊಸ ಪ್ರಯತ್ನಕ್ಕೆ ಮುಂದಾಗಿದೆ. ಅದಕ್ಕಾಗಿ K-STAR ಅನ್ನೋ ವಿಶೇಷ ವೀಸಾ ಶುರು ಮಾಡಿದೆ. ಅದರ ಬಗ್ಗೆ ಮತ್ತಷ್ಟು ವಿವರ ಈ ವಿಡಿಯೋದಲ್ಲಿದೆ. ಕೊರಿಯಾದಲ್ಲಿ ಜೀವನ ಕಟ್ಟಿಕೊಳ್ಳೋಕೆ ಸಕಾಲ. ಎಐ, ಬಯೋಟೆಕ್ ಎಂಜಿನಿಯರ್ಗಳಿಗೆ welcome. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂದುವರೆದ ದೇಶಗಳಲ್ಲಿ ಒಂದಾಗಿರುವ ದಕ್ಷಿಣ ಕೊರಿಯಾದಲ್ಲಿ ಉನ್ನತ ಶಿಕ್ಷಣ ಪಡೆದು ಅಲ್ಲಿಯೇ ನೆಲೆಸೋಕೆ ಸಾಧ್ಯ ಇದೆ. K-STAR ವೀಸಾದ ಮೂಲಕ ವಿದೇಶಿಯರಿಗೆ ದಕ್ಷಿಣ ಕೊರಿಯಾ ಸರ್ಕಾರ ಒಂದು ಅದ್ಭುತ ಅವಕಾಶವನ್ನ ಕೊಡ್ತಾ ಇದೆ. ಇದರಿಂದಾಗಿ ಭಾರತೀಯ ವಿದ್ಯಾರ್ಥಿಗಳು ಹಾಗೂ ವೃತ್ತಿಪರರಿಗೂ ಬಹಳಷ್ಟು ಅನುಕೂಲ ಆಗುವಂತೆ ಕಾಣ್ತಾ ಇದೆ. ದಕ್ಷಿಣ ಕೊರಿಯಾ ಜಾಗತಿಕವಾಗಿ ತಂತ್ರಜ್ಞಾನ ಮತ್ತು ಹೊಸ ಆವಿಷ್ಕಾರಗಳಿಗೆ ಹೆಸರುವಾಸಿ. ಈ ಸ್ಥಾನವನ್ನ ಮತ್ತಷ್ಟು ಬಲಪಡಿಸೋಕೆ ಅದು ಜಗತ್ತಿನಾದ್ಯಂತ ಇರುವ ಪ್ರತಿಭಾವಂತ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಈ ಸ್ಟೆಮ್ ಕ್ಷೇತ್ರಗಳ ವೃತ್ತಿಪರರನ್ನ ಆಕರ್ಷಿಸೋಕೆ ಮುಂದಾಗಿದೆ. ಇದಕ್ಕಾಗಿಯೇ K-STAR ವೀಸಾ ಟ್ರ್ಯಾಕ್ ಎಂಬ ಹೊಸ ವಲಸೆ ನೀತಿಯನ್ನ ಜಾರಿಗೆ ತಂದಿದೆ. ಇಲ್ಲಿ K-STAR ಅನ್ನೋದರ ವಿಸ್ತೃತ ರೂಪ Korea Science and Technology Advanced Human Resource. ಈ ವೀಸಾದ ಮುಖ್ಯ ಗುರಿ ಕೃತಕ ಬುದ್ಧಿಮತ್ತೆ, ಜೈವಿಕ ತಂತ್ರಜ್ಞಾನ ಹಾಗೂ ಸುಧಾರಿತ ಎಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿನ ಉನ್ನತ ಪ್ರತಿಭೆಗಳನ್ನ ದೇಶಕ್ಕೆ ಬರುವಂತೆ ಸೆಳೆಯೋದು. ಇದು ಕೇವಲ ಉದ್ಯೋಗದ ವೀಸಾ ಅಲ್ಲ, ಶಾಶ್ವತವಾಗಿ ದಕ್ಷಿಣ ಕೊರಿಯಾದಲ್ಲಿ ಉಳಿಯೋಕೆ ಹಾಗೂ ಪೌರತ್ವವನ್ನು ಪಡೆಯೋಕೆ ಸುಲಭ ಮಾರ್ಗವಾಗಿ ಕಾಣ್ತಾ ಇದೆ. K-STAR ವೀಸಾ ಪ್ರಮುಖವಾಗಿ ಸ್ಟೆಮ್ ಕ್ಷೇತ್ರದ ವೃತ್ತಿಪರರನ್ನ ಟಾರ್ಗೆಟ್ ಮಾಡುತ್ತೆ. ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಹಾಗೂ ಗಣಿತ ವಿಷಯಗಳಲ್ಲಿ ಪರಿಣತಿ ಹೊಂದಿರುವ ಅಂತಾರಾಷ್ಟ್ರೀಯ ವೃತ್ತಿಪರರಿಗೆ ಕೊರಿಯಾದ ಸಂಸ್ಥೆಗಳಲ್ಲಿ ಅವಕಾಶಗಳ ಹೆಬ್ಬಾಗಿಲು ತೆರೆಯಲಾಗ್ತಿದೆ. ಹಾಗೆ ಕೊರಿಯಾದ ವಿಶ್ವವಿದ್ಯಾಲಯಗಳು ಮತ್ತು ಸಂಶೋಧನಾ ಸಂಸ್ಥೆಗಳೊಂದಿಗೆ ಕೆಲಸ ಮಾಡಲು ಇಷ್ಟ ಇದ್ದವರಿಗೂ ಅವಕಾಶ ಇದೆ. ದಕ್ಷಿಣ ಕೊರಿಯಾದಲ್ಲಿ ಮಾಸ್ಟರ್ಸ್ ಮಾಡಿದವರು ಅಥವಾ PhD ಪೂರೈಸಿದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಇದರ ಅತಿ ದೊಡ್ಡ ಫಲಾನುಭವಿಗಳು. ಸದ್ಯಕ್ಕೆ ಪ್ರತಿ ವರ್ಷ 400ಕ್ಕೂ ಹೆಚ್ಚು ಉನ್ನತ ಮಟ್ಟದ ಅಂತಾರಾಷ್ಟ್ರೀಯ ಸ್ಟೆಮ್ ಪ್ರತಿಭೆಗಳನ್ನ ಆಕರ್ಷಿಸೋದು ಸರ್ಕಾರದ ಗುರಿಯಾಗಿದೆ.
ಉದ್ಯೋಗ ಇಲ್ಲದೆಯೂ ಶಾಶ್ವತವಾಗಿ ನೆಲೆಸಬಹುದು. 2 ವರ್ಷಗಳ ಹಿಂದೆಯೇ ಶುರುವಾಗಿರೋ ಯೋಜನೆ. ಈ K-STAR ವೀಸಾದಲ್ಲಿ ಗಮನ ಸೆಳೆಯುವ ಬಹಳಷ್ಟು ಪ್ರಯೋಜನಗಳಿವೆ. ದಕ್ಷಿಣ ಕೊರಿಯಾದಲ್ಲಿ ಉದ್ಯೋಗ ಇಲ್ಲದೇನೂ ವಾಸ್ತವ್ಯ ಹೂಡೋಕೆ ಅವಕಾಶ ಸಿಗುತ್ತೆ. ಸಾಮಾನ್ಯವಾಗಿ ಅಮೆರಿಕದಂಥ ದೇಶಗಳಲ್ಲಿ ವಿದೇಶಿಯರು ಶಿಕ್ಷಣ ಮುಗಿಸಿದ ಮೇಲೆ ಅಲ್ಲಿಯೇ ನೆಲೆಸಬೇಕು ಅಥವಾ ತಾತ್ಕಾಲಿಕವಾಗಿ ಉಳಿಬೇಕು ಅಂದ್ರೂ ಉದ್ಯೋಗ ಸಿಗೋದು ಕಡ್ಡಾಯ. ಆದರೆ K-STAR ವೀಸಾ ಅಡಿಯಲ್ಲಿ ಅರ್ಹ ವಿಶ್ವವಿದ್ಯಾಲಯಗಳು ಶಿಫಾರಸು ಮಾಡಿದ ಅತ್ಯುತ್ತಮ ವಿದ್ಯಾರ್ಥಿಗಳು ತಮ್ಮ ಪದವಿ ಮುಗಿದ ತಕ್ಷಣ ಯಾವುದೇ ಉದ್ಯೋಗ ಪ್ರಸ್ತಾಪ ಇಲ್ಲದೆಯೂ F2 residency ವೀಸಾಗೆ ಬದಲಾಯಿಸಿಕೊಳ್ಳಬಹುದು. ಈ ಹಿಂದೆ ಕೊರಿಯಾದಲ್ಲಿ ಶಾಶ್ವತವಾಗಿ ಉಳಿಯುವ ಸ್ಥಾನಮಾನ ಪಡೆಯೋಕೆ ಸುಮಾರು 6 ವರ್ಷಗಳ ಕಾಲ ಕಾಯಬೇಕಾಗಿತ್ತು. ಆದರೆ ಈ ಹೊಸ ನೀತಿಯಡಿಯಲ್ಲಿ ಕೇವಲ 3 ವರ್ಷಗಳಲ್ಲಿಯೇ ಕಾಯಂ ನಿವಾಸಿ ಸ್ಥಾನ F5 ವೀಸಾಗೆ ಅರ್ಜಿ ಸಲ್ಲಿಸಬಹುದು. ಈ ವೀಸಾ ಪಡೆದವರ ಸಂಗಾತಿ ಮತ್ತು ಮಕ್ಕಳಿಗೆ ಕೂಡ ದಕ್ಷಿಣ ಕೊರಿಯಾದಲ್ಲಿ ಉದ್ಯೋಗ ಮಾಡೋಕೆ ಮತ್ತು ಶಿಕ್ಷಣ ಪಡೆಯೋಕೆ ಅನುಮತಿ ಸಿಗುತ್ತೆ. ಇದಲ್ಲದೆ ತೆರಿಗೆಯಲ್ಲಿ ರಿಯಾಯಿತಿ, ಮನೆ ಖರೀದಿಗೆ ಸರ್ಕಾರದ ಬೆಂಬಲದೊಂದಿಗೆ ಸಾಲ ಪಡಿಬಹುದು. ಹಾಗೆ ಕೊರಿಯಾದ ನಾಗರಿಕರಿಗೆ ಮಾತ್ರ ಲಭ್ಯವಿದ್ದ ಸಂಶೋಧನಾ ಅನುದಾನಗಳಿಗೆ ಅರ್ಜಿ ಸಲ್ಲಿಸುವ ಅವಕಾಶ ಕೂಡ ಸಿಗುತ್ತೆ. ಈ ಯೋಜನೆ ಸಂಪೂರ್ಣವಾಗಿ ವಿಶ್ವವಿದ್ಯಾಲಯಗಳ ಸಹಭಾಗಿತ್ವದಲ್ಲಿ ನಡೆಯುತ್ತೆ. ಮೊದಲಿಗೆ ಸರ್ಕಾರ ಉನ್ನತ ಮಟ್ಟದ ವಿಶ್ವವಿದ್ಯಾಲಯಗಳನ್ನ ಆಯ್ಕೆ ಮಾಡುತ್ತೆ. ಈ ಹಿಂದೆ ಕೇವಲ 5 ಪ್ರಮುಖ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಗಳಿಗೆ ಸೀಮಿತವಾಗಿದ್ದ ಈ ಯೋಜನೆಯನ್ನ ಈಗ ಸುಮಾರು 20ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಿಗೆ ವಿಸ್ತರಿಸಲಾಗ್ತಿದೆ. ಯೂನಿವರ್ಸಿಟಿಗಳ ಪ್ರಮುಖರು ತಮ್ಮಲ್ಲಿ ಓದಿದ ಅತ್ಯುತ್ತಮ ಪ್ರತಿಭಾನ್ವಿತ ವಿದೇಶಿ ವಿದ್ಯಾರ್ಥಿಗಳನ್ನ F2 residency ವೀಸಾಗೆ ಶಿಫಾರಸು ಮಾಡಬಹುದು. ಈ ಆಯ್ಕೆ ಪ್ರಕ್ರಿಯೆಯು ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆ ಮತ್ತು ಸಂಶೋಧನಾ ಸಾಮರ್ಥ್ಯವನ್ನ ಆಧರಿಸಿರುತ್ತೆ. ಸಂಶೋಧನೆಯಲ್ಲಿ ಅಸಾಧಾರಣ ಸಾಧನೆಗಳನ್ನ ಮಾಡಿದವರಿಗೆ ವಾಸ್ತವ್ಯದ ಅವಧಿಯನ್ನ ಪರಿಗಣಿಸದೆ ವಿಶೇಷ ಪೌರತ್ವ ನೀಡುವ ಅವಕಾಶವೂ ಇದೆ. K-STAR ವೀಸಾದ ಪ್ರಾಯೋಗಿಕ ಯೋಜನೆ 2023ರಲ್ಲೇ ಶುರುವಾಗಿದೆ. 2 ವರ್ಷಗಳಲ್ಲಿ ಸುಮಾರು 300 ವಿದೇಶಿ ನಾಗರಿಕರು ಈ ವ್ಯವಸ್ಥೆಯ ಅಡಿಯಲ್ಲಿ F2 residency ವೀಸಾವನ್ನ ಪಡೆದಿದ್ದಾರೆ. ಈಗ ಅದನ್ನೇ ವಿಸ್ತರಿಸಿ K-STAR ಟ್ರ್ಯಾಕ್ಗಾಗಿ ವಿಶ್ವವಿದ್ಯಾಲಯಗಳಿಂದ ಅರ್ಜಿ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆ ಈ ವರ್ಷ ಶುರುವಾಗ್ತಿದೆ. ಒಟ್ನಲ್ಲಿ ಸ್ಟೆಮ್ ಪ್ರತಿಭೆಗಳಿಗೆ K-STAR ವೀಸಾ ಅಪರೂಪದ ಅವಕಾಶದಂತೆ ಕಾಣಿಸ್ತಾ ಇದೆ.